ಅದು ಜನವರಿ 8, 2024. ಒಂದು ಸುದ್ದಿ ವಿಪರೀತ ಸದ್ದು ಮಾಡುತ್ತೆ.
ಚೀನಾದ ಸಂಸ್ಥೆಯೊಂದು ಒಂದು ನಾಣ್ಯ ಗಾತ್ರದ ಪರಮಾಣು ಬ್ಯಾಟರಿಯನ್ನು ಅಭಿವೃದ್ಧಿಪಡಿಸಿದೆ. ಈ ಬ್ಯಾಟರಿ ಯಾವುದೇ ಚಾರ್ಜಿಂಗ್ ಅವಶ್ಯಕತೆ ಇಲ್ಲದೆ 50 ವರ್ಷ ಕಾರ್ಯನಿರ್ವಹಿಸಲಿದೆಯಂತೆ.
Micronuclear diamond battery.
Without needing a battery recharge.
They built a nuclear battery the size of a coin, and it runs for 50 years without charging.
ಇದೆಲ್ಲ ಕೇಳಿಸ್ಕೊಂಡ್ರೆ ಇದೊಂದು ಮ್ಯಾಜಿಕ್ ಅನ್ಸುತ್ತಲ್ವಾ? ಇದು ನಿಜವಾಗ್ಲೂ ಇದೆಯಾ ಅಥವಾ ಇದೊಂದು ಮಾರ್ಕೆಟಿಂಗ್ ಸ್ಟಂಟಾ? ಇದೊಂದು ಈ ಬ್ಯಾಟ್ರಿ ನಮ್ಮ ಸ್ಮಾರ್ಟ್ಫೋನ್ಗಳಿಗೆ ಪವರ್ ಕೊಡುತ್ತಾ? ಬಂದರೆ ಅದು ಯಾವ ಪ್ರೈಸ್ ರೇಂಜಿಗೆ ಬರುತ್ತೆ, ಬರುತ್ತಾ ಬರಲ್ವಾ, ಮತ್ತು ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ನಾನು ಸಿಂಪಲ್ ಲ್ಯಾಂಗ್ವೇಜಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೇನೆ. ಚಿಕ್ಕದಾಗಿರುತ್ತೆ ವಿಡಿಯೋ, ಫುಲ್ ನೋಡಿ. ಚೈನಾದ ಒಂದು ಕಂಪನಿ Betavolt ಅವರು ಹೇಳ್ಕೊತಾರೆ, ನಾವು ರೆಡಿ ಮಾಡುತ್ತಿರುವ ಬ್ಯಾಟ್ರಿ ಚಾರ್ಜ್ ಮಾಡದೇನೆ 50 ವರ್ಷದ ತನಕ ರನ್ ಆಗ್ತಾ ಇರುತ್ತೆ, ಅಂದರೆ ಪವರ್ ಕೊಡ್ತಾ ಇರುತ್ತೆ. ಹೌದು ಫ್ರೆಂಡ್ಸ್, ಇದೇನು ಜಾದು ಅಲ್ಲ. ಈ ಟೆಕ್ನಾಲಜಿ ಹೆಸರು ಬಂದ್ಬಿಟ್ಟು ಬೀಟಾ ವಾಟಿಕ್ ಟೆಕ್ನಾಲಜಿ. ಈ ಬ್ಯಾಟ್ರಿ ಹೆಸರು BV100. ಇದು ಒಂದು ನಾಣ್ಯಕ್ಕಿಂತನೂ ಚಿಕ್ಕದಾಗಿರುತ್ತೆ ಅಂತ ಹೇಳಿದ್ದಾರೆ. ಇದು ಹೇಗೆ ಕೆಲಸ ಮಾಡುತ್ತೆ ಒಂದು ಎಕ್ಸಾಂಪಲ್ ಕೊಡಬೇಕಪ್ಪ ಅಂತಂದರೆ, ಮನೆಗಳ ಮೇಲೆ ಸೋಲಾರ್ ಪ್ಯಾನಲ್ ಏನು ಅಳವಡಿಸ್ತೀವಿ, ಸೂರ್ಯನ ಬೆಳಕಿನಿಂದ ಪವರ್ ಜನರೇಟ್ ಮಾಡುತ್ತೆ ಸೋಲಾರ್ ಪ್ಯಾನಲ್. ಇದು ಕೂಡ ಹಾಗೆ, ಆದರೆ ಇದು ಸೂರ್ಯನ ಬೆಳಕು ಯೂಸ್ ಮಾಡ್ಕೊಳ್ಳಲ್ಲ. ಈ ಬಿಟಾವೋಟ್ನ ಬ್ಯಾಟ್ರಿ Nickel-63 ಐಸೋಟಾಪ್ನ ಯೂಸ್ ಮಾಡ್ಕೊಂಡು ಪವರ್ ಜನರೇಟ್ ಮಾಡುತ್ತೆ. ಫ್ರೆಂಡ್ಸ್, ಈ Nickel-63 ಬಗ್ಗೆ ನಾನು ನಿಮಗೆ ಸ್ವಲ್ಪ ಹೇಳಬೇಕು. ಈ ಥರದ ನ್ಯೂಸಲ್ಲಿ ನೀವು ಅಥವಾ ಈ ಬ್ಯಾಟ್ರಿಗೆ ಸಂಬಂಧಪಟ್ಟಂಗೆ ಎಲ್ಲಾದರೂ ನ್ಯೂಸು ವಿಡಿಯೋಸು ನೀವು ಕೇಳ್ಪಟ್ಟಂಗೆ ನ್ಯೂಕ್ಲಿಯರ್ ಬ್ಯಾಟ್ರಿ ನ್ಯೂಕ್ಲಿಯರಿಂದ ರೆಡಿ ಮಾಡಿರ್ತಾರೆ, ಅದಕ್ಕೆ 50 ವರ್ಷದ ತನಕ ಅದು ಪವರ್ ಜನರೇಟ್ ಮಾಡ್ತಿರುತ್ತೆ ಅಂತ ಕೇಳ್ಪಟ್ಟಿರ್ತೀರ. ಆದರೆ ಅದು ಸುಳ್ಳು. ಡೈರೆಕ್ಟ್ ನ್ಯೂಕ್ಲಿಯರಿಂದ ರೆಡಿ ಮಾಡಿರುವಂಥ ಬ್ಯಾಟ್ರಿ ಅಲ್ಲ ಇದು, ನ್ಯೂಕ್ಲಿಯರ್ ಕೆಮಿಕಲಿಂದ ರೆಡಿ ಮಾಡಿರುವಂಥ ಬ್ಯಾಟ್ರಿ ಅಲ್ಲ ಇದು. ನ್ಯೂಕ್ಲಿಯರ್ ತ್ಯಾಜ್ಯ ಅಥವಾ ನ್ಯೂಕ್ಲಿಯರ್ ವೇಸ್ಟೇಜ್ ಅಂತ ಏನು ಕರಿತೀವಿ, ಅದರಿಂದ ಬಂದಿರುವಂತಹ ಇನ್ನೊಂದು ಕೆಮಿಕಲೇ Nickel-63. ಅದನ್ನು ಯೂಸ್ ಮಾಡಿಕೊಂಡು ಈ ಬ್ಯಾಟ್ರಿನ ರೆಡಿ ಮಾಡ್ತಿದ್ದಾರೆ. ಈ Nickel-63ನ ಲೈಫ್ ಲೈನ್ 100 ವರ್ಷ ಆಗಿರುತ್ತೆ. ಈ Nickel-63 ಡಿಕ್ಲೇ ಆದಾಗ ಅಲ್ಲಿ ಎಲೆಕ್ಟ್ರಾನ್ಸ್ ರಿಲೀಸ್ ಆಗ್ತವೆ. ಕಂಪ್ನಿಯವರು ಇದರ ಜೊತೆಗೆ ಡೈಮಂಡಿಂದ ರೆಡಿ ಮಾಡಿರುವಂಥ ಸೆಮಿಕಂಡಕ್ಟರ್ಸ್ನ ಯೂಸ್ ಮಾಡಿರ್ತಾರೆ. ಆ ರಿಲೀಸ್ ಆಗಿರುವಂತಹ ಎಲೆಕ್ಟ್ರಾನ್ಸ್ನ ಹಿಡ್ಕೊಂಡು ಅದು ಪವರ್ ಜನರೇಟ್ ಮಾಡುತ್ತೆ. ಆ್ಯಕ್ಚುಲಿ ಇದು ಬ್ಯಾಟ್ರಿ ಅಲ್ಲ, ಇದು ಒಂದು ಪವರ್ ಜನರೇಟರ್ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದರೆ ಈಗ ಇರುವಂತಹ ಸ್ಮಾರ್ಟ್ಫೋನ್ಗಳಲ್ಲಿ ಏನು ಬ್ಯಾಟ್ರೀಸ್ ಇದ್ದಾವೆ ಅದರಲ್ಲಿ ಒಂದು ಕೆಪಾಸಿಟಿ ಇರುತ್ತೆ, ಇಂತಿಷ್ಟು ಎಲೆಕ್ಟ್ರಾನ್ಸ್ ಸ್ಟೋರ್ ಮಾಡಿ ಇಡುವಂತಹ ಒಂದು ಜಾಗ ಇರುತ್ತೆ. ಇದರಲ್ಲಿ ಹಾಗಲ್ಲ, ನಾವು ಏನು ಕರಿತೀವಲ್ಲ 5000 mAh battery, 6000, 7000, 8000, ಮುಂದೆ ಬರುವ ದಿನಗಳಲ್ಲಂತೂ 10,000 ರಿಂದ 15,000 mAh capacity ಇರುವಂತಹ ಬ್ಯಾಟ್ರೀಸ್ ಫೋನ್ಗಳು ಕೂಡ ಕಾಣೋದಕ್ಕೆ ಸಿಗ್ತವೆ. ಮತ್ತು ಈ ಸ್ಮಾರ್ಟ್ಫೋನ್ಗಳಲ್ಲಿ ಯೂಸ್ ಮಾಡ್ತಿರುವಂತಹ batteries lithium ion batteries, lithium polymer batteries ಮತ್ತು ಸಿಲಿಕಾನ್ ಕಾರ್ಬನ್ ಬ್ಯಾಟ್ರೀಸ್ ಅಂತ ಯೂಸ್ ಮಾಡ್ತಾರೆ. ಈ ಮೂರು ಟೆಕ್ನಾಲಜಿ ಕಾಮನ್ ಈ ಎಲೆಕ್ಟ್ರಾನಿಕ್ ಡಿವೈಸ್ಗಳಲ್ಲಿ ಯೂಸ್ ಮಾಡುವಂತಹ ಈ ಮೂರು ಬ್ಯಾಟ್ರೀಸ್ನ ಯೂಸ್ ಮಾಡ್ತಾರೆ. ಸೊ ಈ ಬ್ಯಾಟ್ರಿಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕಂದರೆ ತಿಳಿಸಿ, ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚು ಕಮೆಂಟ್ಸ್ ಲೈಕ್ಸ್ ಬಂದರೆ ಖಂಡಿತ ನಾನು ನಿಮಗೆ ಬ್ಯಾಟ್ರಿಗಳಲ್ಲಿ ಎಷ್ಟು ಟೈಪ್ಸ್ ಇದ್ದಾವೆ, ಅದೆಲ್ಲ ಹೇಗೆ ಕೆಲಸ ಮಾಡುತ್ತೆ, ಅದರ ವಿನ್ಯಾಸ ಏನು ಅನ್ನೋದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಖಂಡಿತ ತಿಳಿಸ್ಕೊಡ್ತೀನಿ. ಸೊ ಈ ನಿಕಲ್ 63ಯಿಂದ ಏನು ರೆಡಿ ಆಗ್ತಿದೆ ಬ್ಯಾಟ್ರಿ, ಇದರಲ್ಲಿ ಯಾವುದೇ ಥರದ ಸ್ಟೋರೇಜ್ ಕೆಪಾಸಿಟಿ ಇರೋದಿಲ್ಲ. ಅದು ಜಸ್ಟ್ ಪವರ್ ರೆಡಿ ಮಾಡ್ತಿರುತ್ತೆ, ಹಾಗೆ ಪವರ್ ರಿಲೀಸ್ ಮಾಡ್ತಾ ಇರುತ್ತೆ. ಸೊ ಒಂಥರ ಜನ್ರೇಟರ್ ಇದ್ದಂಗೆ ಇದು. ಇವಾಗ ಮೇನ್ ಪಾಯಿಂಟ್ ಬಗ್ಗೆ ಮಾತಾಡೋಣ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ಬ್ಯಾಟ್ರಿ ಆ್ಯಂಡ್ರಾಯ್ಡ್ ಫೋನ್ಗೆ ಮತ್ತು ಆ್ಯಪಲ್ ಐಫೋನ್ಗೆ ಪವರ್ ಸಪ್ಲೈ ಮಾಡುತ್ತಾ? ಇಲ್ಲಿ ಸ್ವಲ್ಪ ಗಣಿತನ ಯೂಸ್ ಮಾಡ್ಕೊಂಡು ಕ್ಯಾಲ್ಕುಲೇಷನ್ ಮಾಡೋಣ ಫ್ರೆಂಡ್ಸ್. ಅದಕ್ಕೆ ನೀವು
Fasten your seat belts.
ಸಾಮಾನ್ಯವಾಗಿ ಈ ಸ್ಮಾರ್ಟ್ಫೋನ್ಗಳಿಗೆ 3ರಿಂದ 5 ವಾಟ್ ತನಕ ಕಂಟಿನ್ಯೂಸ್ಲಿ ಪವರ್ ಸಪ್ಲೈ ಬೇಕಾಗಿರುತ್ತೆ. ಈ Betavolt B100ನ ಪವರ್ ಔಟ್ಪುಟ್ ಇರೋದು ಕೇವಲ 100 ಮೈಕ್ರೋನ್ what. ನಾನು ಹೇಳಿರೋ ಹಾಗೆ ಒಂದು ಸ್ಮಾರ್ಟ್ಫೋನ್ಗೆ 3ರಿಂದ 5 what continuously power supply ಬೇಕಾಗಿರುತ್ತೆ. ಈ ಬೀಟಾ ವೋಟ್ನ ಔಟ್ಪುಟ್ ಇರೋದು 100 ಮೈಕ್ರೋನ್ what. ನೀವು ಕೇಳ್ಬೋದು 100 ಮೈಕ್ರೋನ್ what ಇದೆಯಲ್ಲ ಅಂತ. ಇಲ್ಲ ಫ್ರೆಂಡ್ಸ್, ಇದು 100 ಮೈಕ್ರೋನ್ what ಏನು ಕೂಡ ಅಲ್ಲ. 1 = 10 ಲಕ್ಷ ಮೈಕ್ರೋನ್ what ಆದಾಗ ಅಲ್ಲಿಗೆ 1 what create ಆಗುತ್ತೆ. ಅಲ್ಲಿಗೆ ನೀವು ಕ್ಯಾಲ್ಕುಲೇಷನ್ ಮಾಡಿ ನೋಡಿ, ಇಂತಹ ಬ್ಯಾಟ್ರೀಸ್ಗಳು 30ರಿಂದ 50 ಸಾವಿರ ಬ್ಯಾಟ್ರೀಸ್ ಜೋಡಿಸಿದಾಗ ಆವಾಗ ಒಂದು ಫೋನ್ ರನ್ ಮಾಡಿಸ್ಲಿಕ್ಕೆ, ಆವಾಗ ಒಂದು ಫೋನ್ ಆನ್ ಆಗಲಿಕ್ಕೆ ಇಷ್ಟು ಬ್ಯಾಟ್ರೀಸ್ನ ಬೇಕಾಗಿರುತ್ತೆ. ಇದರ ಸೈಜ್ ಬಂದ್ಬಿಟ್ಟು ಒಂದು ಸೂಟ್ ಕೇಸ್ ಅಷ್ಟು ದೊಡ್ಡದಾಗುತ್ತೆ. ಎಲ್ಲ ಚಿಕ್ಕ ಚಿಕ್ಕ ಬ್ಯಾಟ್ರೀಸ್ನು ಜೋಡಿಸಿದ್ರೆ ಒಂದು ಸೂಟ್ ಕೇಸ್ ಅಷ್ಟು ದೊಡ್ಡದಾಗುತ್ತೆ. ಅಷ್ಟೇ ಅಲ್ದಿರ ಇದರ ಕಾಸ್ಟ್ ಕೋಟಿಗಟ್ಟಲೆ ಕ್ರಾಸ್ ಆಗುತ್ತೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಕೋಟಿ ಕೋಟಿಗಟ್ಟಲೆ ಇದರಲ್ಲಿ ಡೈಮಂಡ್ ಯೂಸ್ ಮಾಡಿರೋದ್ರಿಂದ ಮತ್ತು ಈ ಟೆಕ್ನಾಲಜಿ ಕಾಸ್ಟ್ಲಿ ಇದೆ, ಇದನ್ನ ಯೂಸ್ ಮಾಡಿರೋದ್ರಿಂದ ಕೋಟಿ ಕೋಟಿ ಕ್ರಾಸ್ ಆಗುತ್ತೆ. ನೀವು ಮನೆ ಮಠ ಮಾರಿದ್ರು, ಮನೆ ಮಠ ಹೊಲ ಗದ್ದೆ, ನಿಮ್ಮ ಕಿಡ್ನಿ, ನಿಮ್ಮ ಫ್ರೆಂಡ್ಸ್ ಕಿಡ್ನಿ ಎಲ್ಲ ಮಾರಿದ್ರು ಕೂಡ ಇಂಥ ಬ್ಯಾಟ್ರಿ ಇರುವಂತಹ ಒಂದು ಸ್ಮಾರ್ಟ್ಫೋನ್ ಬರೋದಿಲ್ಲ. ಜೋಕ್ಸ್ ಅಪಾರ್ಟ್ ಫ್ರೆಂಡ್ಸ್, ಸದ್ಯಕ್ಕಂತೂ ಈ ಬ್ಯಾಟ್ರಿ ನಮ್ಮ ಸ್ಮಾರ್ಟ್ಫೋನ್ಗಳಿಗೆ ಪವರ್ ಸಪ್ಲೈ ಮಾಡಲಿಕ್ಕೆ ಆಗಲ್ಲ ಸದ್ಯಕ್ಕಂತೂ. ಮುಂದಿನ ದಿನಗಳಲ್ಲಿ ಮತ್ತೇನಾದರೂ ಇದರಲ್ಲಿ ಅವರು ಇಂಪ್ರೂವ್ ಮಾಡಿದ್ರು ಮಾಡ್ಬೋದು. ಬಟ್ ಸದ್ಯಕ್ಕೆ ಈಗಿರೋ ಕಂಡೀಷನಲ್ಲಂತೂ ಈ ಬ್ಯಾಟ್ರಿ ನಮ್ಮ ಸ್ಮಾರ್ಟ್ಫೋನ್ಗೆ ಪವರ್ ಸಪ್ಲೈ ಮಾಡಲಿಕ್ಕೆ ಆಗಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಹೊಸ ಟಾಪಿಕ್ನೊಂದಿಗೆ.
ದಯವಿಟ್ಟು ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು Kannada Tantramsha ಯೂಟ್ಯೂಬ್ ಚಾನೆಲ್ಗೆ ಚಂದಾದಾರರಾಗಿ.